ನಿನ್ನ ಬೆರಳಲಿ ನಾಡಿನ ಭವಿಷ್ಯ ಅಡಗಿಹುದು ಮಹನೀಯ. ಶಾಹಿ ಚುಕ್ಕಿಯ ಧರಿಸು ಈ ದಿನ ತಪ್ಪದಲೇ ಮಹಾರಾಯ. ಕರುನಾಡ ನಾಗರಿಕರೆಂದು ಮತ ನೀಡುವಿಕೆಯಲ್ಲಿ ಮುಂದು, ಹೆಮ್ಮೆಯಿಂದ ತೋರಿ ನಿಮ್ಮ ತೋರು ಬೆರಳನ್ನ.
ನನ್ನ ಹೆಸರು ಕಿರಣ್ ಬಸವರಾಜ್ ಪಾಟೀಲ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಶಾಲಾ ಸಂಸತ್ತು ಚುನಾವಣೆಯಲ್ಲಿ ನಿಂತಿದ್ದೇನೆ. ನನ್ನ ಗುರುತು ಚಕ್ರಿ. ಶಿಕ್ಷಕರು ಹೇಳಿದ ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುತ್ತೇನೆ ಎಲ್ಲರೂ.
ನನ್ನ ಹೆಸರು ಕಾಡೇಶ್ ಬಸವರಾಜ್ ಉಪಾಸಿ. ನಾನು ಶಾಲಾ ಸಂಸತ್ತಿನಲ್ಲಿ ಚುನಾವಣೆಯನ್ನು ಸ್ಪರ್ಧಿಸಿದ್ದೇನೆ. ನಾನು ಶಾಲೆಯ ಚುನಾವಣೆಗೆ ನಿಂತಿದ್ದೇನೆ. ನನ್ನ ಗುರುತು ಪೆನ್ನಿನ ಮರ.
ವೋಟು ನಿನ್ನ ಅಧಿಕಾರ, ನೀನೇ ಆರಿಸು ಸರಕಾರ.
ಒಂದೇ ನಂಬರ್ ನನಗೆ ಎಲ್ಲರಿಗೂ.
ವೋಟು ನೀಡದೆ ನೀನು ಕೂತರೆ ನಿನಗೆ ನೀನೇ ಮಾಡಿಕೊಳ್ಳುವೆ ಅಪಚಾರ. ಅರಸ ಯಾರೇ ಆಗಿರಲಿ ಅವನು ನಮ್ಮ ಸೇವಕನು. ಇದನ್ನು ಅರಿತರೆ ಜನ್ಮ ಸಾರ್ಥಕ. ದಾಸನು ಅಲ್ಲ ಇಲ್ಲಿ ಯಾವುದೇ ಮತದಾರ. 18 ಆದವರೇ ಬನ್ನಿ, ಯುವ ಶಕ್ತಿ ತೋರ್ಬೆರಳ ತನ್ನಿ, 5 ಕೋಟಿ ವೋಟು ನೀಡಿ ದಾಖಲೆ ಬರೆಯೋಣ.
ಭ್ರಷ್ಟ ನಾಯಕರ ಹುಟ್ಟಿಗೆ ಕಾರಣ ಮತ ನೀಡದ ಪ್ರಜೆಯು, ಉತ್ತಮ ರಾಷ್ಟ್ರಕ್ಕೆ ಕೆಚ್ಚಿನ ಪ್ರಜೆಯೇ ಎಂದೆಂದಿಗೂ ಪ್ರಭು. ಭ್ರಷ್ಟ ನಾಯಕರ ಹುಟ್ಟಿಗೆ ಕಾರಣ ಮತ ನೀಡದ ಪ್ರಜೆಯು, ಉತ್ತಮ ರಾಷ್ಟ್ರಕ್ಕೆ ಕೆಚ್ಚಿನ ಪ್ರಜೆಯೇ ಎಂದೆಂದಿಗೂ ಪ್ರಭು. ಬನ್ನಿ ಮನಸ್ಸು ಮಾಡೋಣ, ಹೊಸದೇ ಕನಸು ಕಾಣೋಣ. ಇದು ಕರ್ತವ್ಯ, ಇದು ಕರ್ತವ್ಯ, ರಾಷ್ಟ್ರ ರಚಿಸೋಣ.
ನೋಡ್ರಿ, ಮಷೀನನ್ನ ಕ್ಲೋಸ್ ಮಾಡ್ತಿದ್ದೆವು. ನೀವು ನಿಜವಾಗ್ಲೂ ಕ್ಲೋಸ್ ಮಾಡಕತ್ತೀರೇನೋ ಅಂತ ಕೇಳಕತ್ತೈತಿ. ಓಕೆ. ಟೋಟಲ್ ಕ್ಯಾಂಡಿಡೇಟ್ಸ್ 10 ಜನ ಇದ್ದೀರಿ. ಟೋಟಲ್.
2024-25ನೇ ಸಾಲಿನ ಶಾಲಾ ಸಂಸತ್ತಿನ ಚುನಾವಣೆಯಲ್ಲಿ ಆಯ್ಕೆಯಾದ ನಾನು ಶಾಲಾ ಸಂಸತ್ತಿನ ವಿಧಿ ಅನ್ವಯ ಸ್ಥಾಪಿಸಲ್ಪಟ್ಟ ಶಾಲಾ ಸಂಸತ್ತಿನ ಹುದ್ದೆಗೆ ಆಯ್ಕೆಯಾದ ನಾನು ಯಾವುದೇ ಶಾಲಾ ನಿಯಮಗಳನ್ನು ಅಚ್ಚುಕಟ್ಟಾಗಿ, ಪ್ರಾಮಾಣಿಕವಾಗಿ ಹಾಗೂ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಕಟ್ಟುನಿಟ್ಟಾಗಿ ನಿರ್ವಹಿಸಿಕೊಂಡು ಹೋಗುತ್ತೇನೆಂದು ಸರಸ್ವತಿ ದೇವಿಯ ಹೆಸರಿನ ಮೇಲೆ ಪ್ರಮಾಣೀಕರಿಸುತ್ತಿದ್ದೇನೆ. ಜೈ ಹಿಂದ್.